ನಾನು ನಿಮಿತ್ತ ಅಭ್ಯರ್ಥಿ, ಪ್ರಧಾನಿ ನರೇಂದ್ರ Modi ಮತ್ತು ಕಮಲದ ಗುರುತನ್ನು BJP ಅಭ್ಯರ್ಥಿ ಎಂದು ತಿಳಿದು ಗೆಲ್ಲಿಸಿ. ಗೋಕಾಕ್ ಬೆಳಗಾವಿ ಲೋಕಸಭೆ ಕ್ಷೇತ್ರದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇವರು ತಮ್ಮ ಪುತ್ರನ ಪ್ರಚಾರ ಚುರುಕುಗೊಳಿಸಿದ ಬೆನ್ನಲ್ಲೇ BJP ಅಭ್ಯರ್ಥಿ ಜಗದೀಶ್ ಶೆಟ್ಟರ್, ಮಾಜಿ ಶಾಸಕ ಅನಿಲ್ ಬೆನಕೆ ಜಂಟಿಯಾಗಿ ಗೋಕಾಕ್ ಮತಕ್ಷೇತ್ರದಲ್ಲಿ ಟೆಂಪಲ್ ರನ್ ನಡೆಸಿದರು. ವಿವಿಧ ದೇವಸ್ಥಾನ ಮಠಗಳಿಗೆ ಭೇಟಿ ನೀಡಿ ದರ್ಶನ ಆಶೀರ್ವಾದ ಪಡೆದುಕೊಂಡರು. ಇದೇ ವೇಳೆ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಜಗದೀಶ್ ಶೆಟ್ಟರ್ ಇವರು, Congress ದುರ್ಬಲವಾಗಿದೆ ಮತ್ತು ನಶಿಸಿ ಹೋಗುತ್ತಲೇ ಇದೆ. ಹೋದ ಚುನಾವಣೆಯಲ್ಲಿ ವಿರೋಧ ಪಕ್ಷದಲ್ಲಿರುವಷ್ಟು ಸ್ಥಾನ ಗೆಲ್ಲಿಸಲಿಕ್ಕೆ ಆಗಿಲ್ಲ. ಅದರಂತೆ ಜಗದೀಶ್ ಶೆಟ್ಟರ್ ಕೇವಲ ನಿಮಿತ್ತ ಅಭ್ಯರ್ಥಿ, ನಿಮ್ಮೆಲ್ಲರ ಅಭ್ಯರ್ಥಿ ಪ್ರಧಾನಿ ನರೇಂದ್ರ Modi ಮತ್ತು ಕಮಲದ ಗುರುತು ಎಂದು ತಿಳಿದು ಈ ಬಾರಿ ಮತ್ತೆ BJP ಗೆಲ್ಲಿಸಲು ಮನವಿ ಮಾಡಿದರು. ಟಿಕೆಟ್ ಘೋಷಣೆಯಾಗುತ್ತಿದ್ದಂತೆ ಚುರುಕಾಗಿರುವ BJP ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಇವರು ಅವರು ಮೊದಲಿಗೆ ಅಂಕಲಗಿ ಶ್ರೀ ಅಡವಿಸಿದ್ದೇಶ್ವರ ಮಠ, ಕನಂಗಾವ ಕನ್ನಮ್ಮ ದೇವಸ್ಥಾನ, ಮಮದಾಪುರ ಬೀರೇಶ್ವರ ದೇವಸ್ಥಾನ, ಮಲ್ಲಾಪುರ ಪಿಜಿಯ ಗುಬ್ಬಲಗುಡ್ಡದ ಕೆಂಪಯ್ಯ ಮಠ, ಸಾವಳಗಿಯ ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನ, ಕೊಣ್ಣೂರಿನ ಜೈನ ಮಂದಿರ ಮತ್ತು ಮರಡಿ ಮಠದ ಶ್ರೀ ಕಾಡಸಿದ್ದೇಶ್ವರ ಮಠಕ್ಕೆ ಭೇಟಿ ಶ್ರೀಗಳಿಂದ ಆಶೀರ್ವಾದ ಪಡೆದು ಸಾರ್ವಜನಿಕರಲ್ಲಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಲು ಮನವಿ ಮಾಡಿಕೊಂಡರು. ಹಾಗೂ ಕಲ್ಲೋಳಿಯ ಹನುಮಂತ ದೇವರ ದರ್ಶನ ಪಡೆದರು ಮತ್ತು ರಾಜ್ಯಸಭಾ ಸಂಸದ ಈರಣ್ಣ ಕಡಾಡಿ, ಬಸು ಕಡಾಡಿಯವರ ಮನೆಗೆ ಭೇಟಿ ನೀಡಿ ಕಲ್ಲೋಳಿಯಲ್ಲಿ ಮತಯಾಚನೆ ಮಾಡಿದರು.
ಸಾಧನೆಯನ್ನು ಮಾಡಲಿಕ್ಕೆ ಇವತ್ತು ಜಗದೀಶ್ ಶೆಟ್ಟರು ಒಂದು ನಿಮಿತ್ತ ಅಭ್ಯರ್ಥಿ. ಇವತ್ತು ಎಲ್ ನಮ್ಮೆಲ್ಲರ ಅಭ್ಯರ್ಥಿ ಅಂದ್ರೆ ನರೇಂದ್ರ ಮೋದಿಯವರು, ನಮ್ಮೆಲ್ಲರ ಅಭ್ಯರ್ಥಿ ಅಂದ್ರೆ ಬಿ ಜೆ ಪಿಯ ಕಮಲದ ಹೂ. ಆ ಹಿನ್ನೆಲೆಯಲ್ಲಿ ಇವತ್ತು Congress ನವರು ನಿರಾಶರಾಗಿ ಅವ್ರಿಗೆ ಅನಿಸಿದೆ ಸೋಲು ಖಚಿತ ಅಂತ ಅನಿಸ್ಬಿಟ್ಟಿದೆ Congress ನವ್ರಿಗೆ. ಅದಕ್ಕಾಗಿ ಏನೇನೋ ಸಭೆಗೊಂಡು ವೈಯಕ್ತಿಕವಾದ ಟೀಕೆ ಮಾಡೋದು ಮತ್ತೊಂದು ಇದೆಲ್ಲ ಪ್ರಾರಂಭ ಮಾಡಿದ್ದಾರೆ. ಇವತ್ತು ದೇಶದ ಪರಿಸ್ಥಿತಿ ಏನಿದೆ,
ನರೇಂದ್ರ Modi ನರೇಂದ್ರ Modi ಎಲೆಕ್ಷನ್.
ಕೊಳವೆ ಮತ್ತು ಹುಲಿಕಟ್ಟಿ ಗ್ರಾಮದ ಎಲ್ಲ ಅಭ್ಯರ್ಥಿ ಆದ ಜಗದೀಶಣ್ಣ ಶೆಟ್ಟರ್ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಸ್ವಾಮೀಜಿಯವರ ಆಶೀರ್ವಾದ ಪಡೆಯೋಕೆ ಬಂದಾರ. ಸಮಯದ ಅಭಾವ, ಇಲ್ಲೇ ಸುಮಾರು ಸ ಟೈಮ್ ಆಗೈತಿ. ಇದಕ್ಕೆ ಸ್ಥಳೀಯವಾಗಿ ಎಲ್ಲ ಪ್ರಮುಖರಿಗೆ ಮತ್ತು ಅಜ್ಜರಿಗೆ ಒಂದು ಭೇಟಿ ಆಗಕ್ಕೆ, ಅಜ್ಜರ ದರ್ಶನ ತಗೋಕೆ ಬಂದಾರ. ಆ, ಮುಂದಿನ ಗ್ರಾಮಕ್ಕೆ ತೆರಳಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಡ್ಬೇಕು. ಆ, ಈ ವೇದಿಕೆ ಮುಖಾಂತರ ಸನ್ಮಾನ್ಯರು ನಿಮ್ಗೆ ಒಂದೇ ಮಾತಿನೊಳಗೆ ಆಶೀರ್ವಾದ ಕೇ ಪಡ್ಯಾಕ ಬಂದಾರ. ಅದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಇವತ್ತಿನ ಈ ಒಂದು ಚಿಕ್ಕದಂತ ಚೊಕ್ಕದಂತ ಸಭೆ, ಸಭೆ ಅಂತ ನಾವೇನು ಕರೆದಿರಲಿಲ್ಲ, ಆದರೆ ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ಕಡೆ ಒಂದು ಸಭೆ ಆಗ್ತಾ ಇದೆ. ಈ ಸಭೆಯಲ್ಲಿ ಉಪಸ್ಥಿತಿರುವಂಥ ನಮ್ಮ ರಾಜ್ಯಸಭಾ ಸದಸ್ಯರು ಮತ್ತು ಈ ಭಾಗದ ಮುಖಂಡರಾದಂಥ ಈರಣ್ಣ ಕಡಾಡಿಯವರೇ ಮತ್ತು ರಾಜ್ಯದ ಉಪಾಧ್ಯಕ್ಷರು ಹಾಗೂ.
ಹದಿನಾಲ್ಕು ಹದಿನೈದು ಮಂದಿ, ಅರ್ಧಕ್ಕಿಂತ ಹೆಚ್ಚು ಜನ ಆ ಮನ್ಯಾಗಿನ ಕ್ಯಾಂಡಿಡೇಟ್ಗಳು ನಿಲ್ಲಿಸ್ಯಾರ. ಅಂದ್ರೆ ಕಾರ್ಯಕರ್ತರಿಗೆ ಅವ್ರು ಏನ್ ಬೆಲೆ ಕೊಡ್ತಾರ ಅನ್ನುವಂಥದ್ದು ನೀವು ಗಮನದಾಗ ಇಟ್ಕೋಬೇಕು. ಒಬ್ಬ ಸಾಮಾನ್ಯ ಕಾರ್ಯಕರ್ತರಾದಂತ ನನ್ನನ್ನ ದೇಶದ ರಾಜ್ಯಸಭೆಗೆ ಕಳಿಸೋದ್ ಮೂಲಕ ಪಾರ್ಟಿ ಎಷ್ಟು ದೊಡ್ಡ ಕೆಲಸ ಮಾಡೈತೆ ಅನ್ನುವಂಥದ್ದನ್ನು ನಾವು ಇವತ್ತು ನೆನಪು ಮಾಡ್ಕೋಬೇಕಾಗ್ತದೆ. ಹೀಗಾಗಿ BJP ಕಾರ್ಯಕರ್ತರ ಆಧಾರಿತವಾದಂತಹ party, Congress party leader base.